ನಮ್ಮ ಮಾವನಾದಂತ ಚೆನ್ನಪ್ಪ ಸಜ್ಜನ್ ಅವರು ನನಗೆ ಒಂದು 100 ರೂಪಾಯಿ ಆಯುಧವನ್ನು ಕೊಟ್ಟಿದ್ದಾರೆ.
ಏ ಏ ಸಾವಕಾಸ್.
ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಹನುಮಂತ ಹಳ್ಳೂರು,
ಧನ್ಯವಾದಗಳು. ಗುಂಡಪ್ಪ ಚಿನ್ನಪ್ಪ ನಮ್ಮ ಮಾವನಾದಂತ ಹೊನ್ನ
ಕರೆದ ತಕ್ಷಣ ವೇದಿಕೆಗೆ ಆಗಮಿಸಬೇಕೆಂದು ಅವರು ಕೇಳ್ಕೊಳ್ತಾ ಇದ್ದೇವೆ. ಅಲ್ಲಿ ಇನ್ನೊಂದು ಚಂದ್ರಶೇಖರ್ ಕಿರ್ಸಾಳ್ ಅವರು, ಚಂದ್ರಶೇಖರ್ ಕಿರ್ಸಾಳ್ ಅವರು ಸಹಿತ ವೇದಿಕೆಗೆ ಆಗಮಿಸಬೇಕು. ಚಂದ್ರಶೇಖರ್ ಕಿರ್ಸಾಳ್ ಅವರು ಕಮಿಟಿಯವರು ಸನ್ಮಾನವನ್ನು ಮಾಡಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ.
ಹಿಂಗೆ ಚಾಲು ಮಾಡೋದು ಒಗನ್ನ ಹಿಂಗೆ ಬಂದ್ ಹಿಂಗೆ ಒಂದಿಟ್ಟು ಹೈಟ್ ಮಾಡೋದು.
ಹಲೋ, ಶಿವಪ್ಪ ರಂಗಪ್ಪ ಮುಗ್ಜೇನಿಯವರು ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಹೌದಾ? ಒಗನ್ನ.
ನಬಿ ಪರ್ಗಾನೂರು ಬರಗನ ಬಿಡಬಾರ್ದು. ಒಂದ್ ಸೆಕೆಂಡರ ಬಂದು ಮುಂದಿನ ನಿಂದಿರ್ಬೇಕು.
ಶ್ರೀಶೈಲ್ ಸಂಗಪ್ಪ ಕುರಿ ಸಾವ್ಕಾರ್ ಈ ಮಹಿಳೆಯರು ವೇದಿಕೆ ಮುಂಭಾಗದಲ್ಲಿ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು.